Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ Chandanashree, numerologist, money energy coach and also a certified Ho'oponopono healer. Friends, ತುಂಬ ದಿನದಿಂದ ವಿಡಿಯೋ ಅನ್ನೋದು ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಶೆಡ್ಯೂಲಿಂದ ನಾನು ವಿಡಿಯೋಸ್ ಮಾಡಲಿಲ್ಲ. I am so sorry for that. ಇನ್ನು ಮುಂದೆ ರೆಗ್ಯುಲರಾಗಿ ನಿಮಗೆ ದಿನಕ್ಕೆ ಒಂದು ವಿಡಿಯೋ ಆದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ದಿನದ ಈ ವಿಡಿಯೋ ಯಾಕೆ ನಾನು ಮಾಡ್ತಾಯಿದ್ದೀನಿ ಅಂದರೆ, ಆಗಸ್ಟ್ 15ನೇ ತಾರೀಕು 6 and 5 code ಬರುತ್ತೆ. ಅಂದರೆ ಈ ಕೋಡಲ್ಲಿ ಮಾತ್ರನೇ ನಾವು ನಿಮಗೆ ಸಜೆಸ್ಟ್ ಮಾಡ್ತೀವಿ ಆಮೆ ಉಂಗುರನ ಹಾಕ್ಕೊಳ್ಳಿಕ್ಕೆ. ಸೊ ಅಂಥ ಒಂದು ಪವಿತ್ರವಾದ ದಿನ, ವರಮಹಾಲಕ್ಷ್ಮಿ ಹಬ್ಬ ಕೂಡ ಇದೆಯಲ್ವ, ಸೊ ಡಬಲ್ ಡಮಾಕ ನಿಮಗಾಗಿ. ಸೊ ಯಾರಿಗೆ ಮನಿನ ತುಂಬ ಆಕರ್ಷಣೆ ಮಾಡಬೇಕು, ದುಡ್ಡನ್ನು ತುಂಬ ಆಕರ್ಷಣೆ ಮಾಡಬೇಕು, ನೇಮ್, ಫೇಮ್, ಸಕ್ಸಸ್, ದುಡ್ಡು, ಸಂಪತ್ತು, ಅಷ್ಟು ಐಶ್ವರ್ಯಗಳು ನಿಮ್ಮ ಜೀವನದಲ್ಲಿ ಬರಬೇಕು ಅನ್ನೋಂಥವ್ರು ಈ ಉಂಗುರನ ಆ ದಿನ ಧರಿಸೋದ್ರಿಂದ ನೀವು ಅದ್ಭುತವಾದ ಸ್ಥಾನಕ್ಕೆ ಹೋಗ್ತೀರ, ಇದರಲ್ಲಿ ಡೌಟೇ ಇಲ್ಲ. ತುಂಬ ಒಳ್ಳೆಯ ಒಂದು ಉಂಗುರ ಇದು. ಇದನ್ನು ನಾವು ಸ್ಪೆಷಲಾಗಿ ಮಾಡಿಸ್ತೀವಿ. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅನುಗುಣವಾಗಿ ತಮ್ ರಿಂಗ್ ಆ್ಯಂಡ್ ಟಾಟೋಯಿಸ್ ರಿಂಗ್ನ ಮಾಡಿಸಿ ಕೊಡ್ತೀವಿ. ಅಂದರೆ 15ನೇ ತಾರೀಕಿದೆ ಅಂದರೆ ನೀವು 14ನೇ ತಾರೀಕು ಕೊಟ್ಟು ಆರ್ಡ್ರ್ ಕೊಟ್ಟರೆ ಆಗೋದಿಲ್ಲ ಫ್ರೆಂಡ್ಸ್. ಇವಾಗಿಂದಾನೇ ಆರ್ಡರ್ ಕೊಡಿ, ಕಾಲ್ ಮಾಡಿ. ಇಂಟ್ರೆಸ್ಟ್ ಇರೋರು ಎಷ್ಟಾಗುತ್ತೆ ಏನು ಅದನ್ನೆಲ್ಲ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಈ ಥರ ಅಥವಾ ಕಾಲ್ ಮಾಡಿ thumb ring and tortoise ring ಬೇಕು ಅಂದರೆ ಅವರು ಡೀಟೇಲ್ಸ್ ಹೇಳ್ತಾರೆ ಎಷ್ಟಾಗುತ್ತೆ ಏನು ಅಂತ. ನೀವು ಈಗಲೇ ನಮಗೆ ಆರ್ಡರ್ಸ್ ಕೊಟ್ಟರೆ 1 ವೀಕ್ ಒಳಗಡೆ, 1 ವೀಕ್ ಆರ್ 10 ಡೇಸು ಆಗುತ್ತೆ. ಕೆಲವೊಮ್ಮೆ ಬ್ಯುಸಿ ಇದ್ದರೆ ಟೈಮ್ ಅನ್ನೋದು ಎಕ್ಸ್ಟೆಂಡ್ ಆಗುತ್ತೆ. ಅದಕ್ಕೆ ನಮಗೆ ಮಿನಿಮಮ್ ಅಂದರೆ 10 ಡೇಸ್ ಅನ್ನೋದು ಬೇಕೇ ಬೇಕು. ಸೊ ಗೋಲ್ಡಲ್ಲಿ ಬೇಕಾದವರು ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಸಿಲ್ವರಲ್ಲಿ ಗೋಲ್ಡೆಲ್ಲ ಆಗೋದಿಲ್ಲ ಮೇಡಮ್, ನನಗೆ ಸಿಲ್ವರೇ ಸಾಕು ಅನ್ನೋದಾದ್ರೆ ಸಿಲ್ವರಲ್ಲಿ ಸಹ ನಿಮಗೆ ಮಾಡಿಸಿ ಕೊಡ್ತೀವಿ. ಯೂಶ್ವಲಿ ಎಲ್ಲರಿಗೂ ಸಿಲ್ವರ್ ಅಂದರೆ ಬೆಳ್ಳಿಯಲ್ಲೇ ಮಾಡಿಸಿ ಕೊಡ್ತಾ ಇದ್ದೀವಿ. ಕೆಲವೊಬ್ಬರು ಕೇಳ್ತಾರೆ ಗೋಲ್ಡಲ್ಲಿ ಬೇಕು ಅಂತ. ಗೋಲ್ಡ್ ಅನ್ನೋದು ಬೆಳ್ಳಿಗಿಂತ ಇನ್ನೂ ಪವಿತ್ರವಾಗಿ ಇರುತ್ತೆ. ಸೊ ನೋಡಿ, ನಿಮ್ಮ ನಿಮ್ಮ ಒಂದು ಅರ್ಹತೆಗೆ ತಕ್ಕ ಹಾಗೆ ಫೈನಾನ್ಷಿಯಲ್ ಇದೆಲ್ಲ ನೋಡಿಕೊಂಡು ನಮ್ಮನ್ನು ಅಪ್ರೋಚ್ ಆಗಿ ನಿಮಗೆ ಈ ಒಂದು ಆಮೆ ಉಂಗುರನ ಮತ್ತು ತಮ್ ರಿಂಗ್ನ ಮಾಡಿಸಿ ಕೊಡ್ತೀವಿ. ತುಂಬ ಜನ ಕೇಳ್ತಾ ಇರ್ತಾರೆ, ಮೇಡಮ್ ನೀವು ಏನೇನೋ ರಿಂಗ್ಸ್ ಎಲ್ಲ ಹಾಕಿದ್ದೀರಾ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ. ಸೊ ಮುಖ್ಯವಾಗಿ ಇದು ಬಂದು ಇದೆಲ್ಲ ನಿಮ್ಮ date of birth, as per date of birth ನಾನು ಸ್ಟೋನ್ಸ್ ಎಲ್ಲ ಇಲ್ಲಿ ಇಡೋದಿಲ್ಲ. ನೀವು ನೇಮ್ ಕರೆಕ್ಷನ್ಗೆ ನಮ್ಮ ಹತ್ರ ಬಂದಾಗ ಈ ಒಂದು ಸ್ಟೋನ್ಸ್ ಯಾರ್ಯಾರಿಗೆ ಯಾವ ಡೇಟ್ ಆಫ್ ಬರ್ತ್ ಅವ್ರಿಗೆ ಯಾವ ಸ್ಟೋನ್ಸ್ ಹಾಕ್ಬೋದು ಅಂತ ನಾವು ಸಜೆಸ್ಟ್ ಮಾಡ್ತೀವಿ, ಆ ಲಿಸ್ಟಲ್ಲಿ ಕೊಡ್ತೀವಿ, ಅದನ್ನು ನೀವೇ ಮಾಡಿಸ್ಕೊಳ್ಳಿ. ಇದನ್ನು ಮಾತ್ರ ನಾವು ಮಾಡಿಸಿ ಕೊಡ್ತೀವಿ. ಆಮೆ ಉಂಗುರ ಆ್ಯಂಡ್ ತಮ್ ಫಿಂಗರ್ ತುಂಬ ಅದ್ಭುತವಾದ ರಿಸಲ್ಟ್ಸ್ ಕೊಡುತ್ತೆ ಈ ಎರಡು ಉಂಗುರಗಳು. ಸೊ ಈ ಎರಡು ಉಂಗುರಗಳು ನಿಮಗೆ ಬೇಕು, ನೀವು ಸಕ್ಸಸ್ನ ನೋಡಬೇಕು, ನೀವು ಲೈಫಲ್ಲಿ ಶ್ರೀಮಂತರಾಗಬೇಕು, ಒಳ್ಳೆ ದುಡ್ಡು ಒಳ್ಳೆ ಪ್ರಾಫಿಟ್ಸ್ನ ಪಡಿಬೇಕು, ಕೀರ್ತಿ ಪ್ರತಿಷ್ಠೆಗಳನ್ನ ಪಡಿಬೇಕು, ಒಟ್ಟಿನಲ್ಲಿ ದುಡ್ಡು ಸಂಪತ್ತು ಐಶ್ವರ್ಯಗಳು ಈ ಮೂರು ಪಡಿಬೇಕು ಅನ್ನುವಂಥವರು ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಈ ರಿಂಗ್ಸ್ನ ಆರ್ಡ್ರ್ ಕೊಡಿ. ಬೇಗ ಆರ್ಡ್ರ್ ಕೊಟ್ಟರೆ ನಾವು ನಿಮಗೆ 10 ಡೇಸ್ ಒಳಗಡೆ ಕಳಿಸ್ತೀವಿ. ಸೊ that ಯಾವ ರೀತಿ ಹಾಕ್ಕೋಬೇಕು, ಅರ್ಲಿ ಮಾರ್ನಿಂಗ್ ಯಾವ ಟೈಮಲ್ಲಿ ಹಾಕ್ಕೋಬೇಕು, ಆ ದಿನ ಆಗಸ್ಟ್ 15ನೇ ತಾರೀಕು ಈ ರಿಂಗ್ಸ್ ನೀವು ಹಾಕ್ಕೋಬೇಕಾಗತ್ತೆ. ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀವಿ ಫೋನ್ ಮೂಲಕ. ಸೊ ಕಾಲ್ ಮಾಡಿ ಎಷ್ಟಾಗುತ್ತೆ ಏನಾಗುತ್ತೆ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ. Thank you. Happy Bharat.